ಇತಿಹಾಸ ಹೇಳ್ತದೆ, ರಾಮನನ್ನ ನೋಡಿದ್ದು, ರಾಮನ ಕಾಲದಲ್ಲಿ ಇದ್ದಿದ್ದು, ಆ ಚರಿತ್ರೆಯನ್ನ ನೋಡಿ ಬರೆದಂಥವ್ರು ವಾಲ್ಮೀಕಿ ಮಹರ್ಷಿಗಳು ಅಂತ ಹೇಳ್ತಾರೆ. ಹಳೆ ಕತೆ ನಿಮ್ಗೆಲ್ಲ ಗೊತ್ತು, ವರ್ಷ ವರ್ಷ ಕೇಳ್ತಾನೆ ಇರ್ತೀವಿ. ಅವರು ರತ್ನಾಕರ ಅಂತ ಹೆಸರಿತ್ತು, ಎಲ್ಲೋ ಅವರು ದರೋಡೆ ಮಾಡ್ತಿದ್ರು, ಪರಿವರ್ತನೆ ಆಯ್ತು, ಏನೆಲ್ಲ ಅದೆಲ್ಲ ಬಿಡಿ. ಅದು ಬಿಟ್ಟು ಇವತ್ತಿನ ವಾಸ್ತವ ಬದುಕಿಗೆ ರಾಮಾಯಣ ಯಾಕೆ ಬೇಕು ಅನ್ನತಕ್ಕಂಥ ವಿಚಾರವನ್ನ ಮಾತಾಡೋಣ. ಹಿಂದೆ ಟಿವಿನಲ್ಲಿ ರಾಮಾಯಣ ಧಾರಾವಾಹಿ ಬರ್ತಾ ಇತ್ತು. ಆಗ ನನಗೆ ಜ್ಞಾಪಕ ಇದೆ, ನಾವೆಲ್ಲ ಶಾಲೆಯಲ್ಲಿ ಓದ್ತಿದ್ವಿ. ಯಾರೋ ಒಬ್ರು ಪೊಲೀಸ್ ಮಹಾನಿರ್ದೇಶಕರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆಗ ರಾಮಾಯಣ ಧಾರಾವಾಹಿ ಬರುವ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಒಂದು ಕರ್ಫ್ಯೂ ವಿಧಿಸಿದಂತ ವಾತಾವರಣ ಸೃಷ್ಟಿಯಾಗ್ತದೆ, ಯಾರು ಕೂಡ ರಸ್ತೆಯಲ್ಲಿ ಓಡಾಡ್ತಿರ್ಲಿಲ್ಲ, ಎಲ್ಲ ರಾಮಾಯಣ ಧಾರಾವಾಹಿಯನ್ನ ನೋಡ್ತಿದ್ರು ಅಂತ. ಯಾಕೆ ವಾಲ್ಮೀಕಿ ರಾಮಾಯಣಕ್ಕೆ ಇಷ್ಟು ಪರಿಶುದ್ಧತೆ ಇದೆ ಅಂದ್ರೆ, ಏನೆಲ್ಲ ರಾಮಾಯಣಗಳನ್ನ ಹಲವಾರು ಲೇಖಕರು ರಚನೆ ಮಾಡ್ಕೊಂಡು ಬಂದ್ರು, ಅದಕ್ಕೆಲ್ಲ ಕೂಡ ಬುನಾದಿಯಾಗಿರ್ತಕ್ಕಂಥದ್ದು ಈ ವಾಲ್ಮೀಕಿ ರಾಮಾಯಣವನ್ನೇ ಇಟ್ಕೊಂಡು ಅವರು ಒಬ್ರು ರಾಮನನ್ನ ಎತ್ತರದ ಸ್ಥಾನದಲ್ಲಿ ನಿಲ್ಲಿಸಿದ್ರು, ಒಬ್ರು ಸೀತೆಯನ್ನ ಹಾಡಿ ಹೊಗಳಿದ್ರು, ಇನ್ನೊಬ್ರು ಹನುಮಂತನನ್ನ ಆದರ್ಶವಾಗಿ ಇಟ್ಕೊಂಡು ಆ ರಾಮಾಯಣವನ್ನ ರಚನೆ ಮಾಡಿಕೊಂಡು ಬಂದ್ರು. ರಾಮಾಯಣ ಒಂದು ಕಾವ್ಯ, ನಮ್ಗೆ ಅದು ಕಾವ್ಯವಾಗಿಯೇ ಉಳಿದಿಲ್ಲ, ಅದು ಸಮಗ್ರ ಚರಿತ್ರೆ ಆಯಿತು. ಯಾಕೆ ಅದನ್ನ ಸಮಗ್ರ ಚರಿತ್ರೆ ಅಂತ ಹೇಳಿ ನಾವು ಕರಿತೀವಿ ಅಂದ್ರೆ, ಇವತ್ತು ಕೂಡ ರಾಮಾಯಣನ ಹಿಂದೆಯಿಂದಲೂ ಓದ್ಕೊಂಡು ಬಂದಿದ್ವಿ, ಇವತ್ತು ಓದ್ತಾ ಇದೀವಿ, ಇವತ್ತು ಟಿವಿನಲ್ಲಿ ರಾಮಾಯಣ ಬಂದ್ರೆ ನೋಡ್ತೀವಿ. ಯಾಕೆ ಈ ಚರಿತ್ರೆ ಅಂದ್ರೆ, ಕಾಲ ಕಾಲಕ್ಕೆ ಓದಿದಂಗೆ ಓದಿದಂಗೆ ಹಲವಾರು ವಿಚಾರಗಳನ್ನ ಯಾವ ಕಾವ್ಯ ಚರ್ಚೆ ಮಾಡ್ತಾ ಹೋಗ್ತದೆ, ಹಲವಾರು ಆಯಾಮಗಳನ್ನ ಕೊಡ್ತಾ ಹೋಗ್ತದೆ, ಅಂತ ಕೃತಿಗಳಿಗೆ ಮಹಾಚರಿತ್ರೆ ಅಂತ ಹೇಳಿ ಕರಿತೀವಿ. ಇವತ್ತು ಈಗ ಹಿಂದೆ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿಕೊಂಡಾಗ ಅಲ್ಲಿ ಮಾತಾಡುವಾಗ ಯಾರೊಬ್ರು ಪುಣ್ಯಾತ್ಮರು ಹೇಳಿದ್ರು, ಮಹಾತ್ಮ ಗಾಂಧೀಜಿಗೆ ಆದರ್ಶ ಆಗಿದ್ದು ರಾಮ. ನಾನು ರಾಮಾಯಣವನ್ನ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡೆ ಅಂತ ಅವ್ರು ಹೇಳ್ತಾ ಬರ್ತಾ ಇದ್ರು. ಕೊನೆಗೆ ಕೂಡ ಪ್ರಾಣ ಬಿಡುವಾಗಲೂ ಕೂಡ ಹೇ ರಾಮ್ ಅಂತ ಹೇಳಿ ಪ್ರಾಣವನ್ನು ಬಿಟ್ರು. ಈ ಒಂದು ಚರಿತ್ರೆಯಿಂದ ರಾಮ ದೇವರಾಗಿ ಹೋದ, ಹನುಮಂತ ದೇವರಾಗಿ ಹೋದ, ಮಹಾಭಾರತ ಅಂತಕ್ಕಂಥ ಇನ್ನೊಂದು ಕೃತಿ ಬಂದು ಕೃಷ್ಣ ದೇವರಾಗಿ ಹೋದ. ನಾವು ಹಲವಾರು ವಿಡಂಬನ ವಾದಗಳು ನಡೀತದೆ ಈ ದೇಶದಲ್ಲಿ, ಪ್ರಜಾಪ್ರಭುತ್ವ ಇಲ್ಲಿ ಯಾವುದು ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರು ಒಪ್ಕೊಳ್ತಾರೆ, ಕೆಲವರು ಒಪ್ಕೊಳ್ಳೋದಿಲ್ಲ. ಕೆಲವರು ಈ ಆದರ್ಶ ಸರಿ ಇದೆ ಅಂತಾರೆ, ಇನ್ನೊಬ್ರು ಈ ಚರಿತ್ರೆ ಸರಿ ಇದೆ ಅಂತಾರೆ, ಇನ್ನೊಬ್ರು ಇದೆಲ್ಲ ಇಲ್ಲವೇ ಇಲ್ಲ, ಇದೆಲ್ಲ ಕಾಲ್ಪನಿಕ ಅಂತ ಹೇಳ್ತಾರೆ. ಇದೇನೇ ಇರ್ಬೋದು. ನಿಮ್ಗೆ ರಾಮಾಯಣದ ಮೊದಲನೇ ಪ್ರಾಶಸ್ತ್ಯದಿಂದ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಕೊನೆಯಿಂದ ಸ್ಟಾರ್ಟ್ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಾವೆಲ್ಲ ಅನ್ಕೊಳ್ತೀವಿ, ನಾವೆಲ್ಲ ಓದಿದ್ವಿ ಹಿಂದೆ ಶಾಲೆಯಲ್ಲಿ ರಾಮಾಯಣ ಪರೀಕ್ಷೆಯನ್ನು ಕೂಡ ನಾವು ನೀವೆಲ್ಲ ಎಷ್ಟೋ ಜನ ಬರೆದಿದ್ವಿ. ಅದರಲ್ಲಿ ಕೊನೆಗೆ ಯುದ್ಧ ನಡೀತದೆ, ರಾವಣ ಸತ್ತೋಗ್ಬಿಡ್ತಾನೆ, ರಾಮ ಗೆಲುವನ್ನ ಪಡೆದು ಮತ್ತೆ ರಾಜ್ಯದ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾನೆ ಅಂತೇಳಿ ಅಲ್ಲಿಗೆ ಅಂತ್ಯ ಆಗ್ತದೆ. ಬಟ್ ವಾಲ್ಮೀಕಿ ರಾಮಾಯಣದಲ್ಲಿ ಈ ರಾಮಾಯಣ ಅಂತ್ಯನೇ ಕಾಣೋದಿಲ್ಲ. ನೀವು ಗಮನ ಇಟ್ಟು ಕೇಳಬೇಕು. ಯುದ್ಧದಲ್ಲಿ ರಾವಣ ರಾಮನ ಬಾಣಕ್ಕೆ ತಕ್ಷಣಕ್ಕೆ ಅವನೇನು ಯುದ್ಧ ಭೂಮಿಯಲ್ಲಿ ಸತ್ತೋಗಿರೋದಿಲ್ಲ, ಅವನು ಅಲ್ಲಿ ನರಳುತ್ತಾ ಬಿದ್ದಿರ್ತಾನೆ. ಆಗ ಸ್ವಲ್ಪ ಹೊತ್ತಾದ ತಕ್ಷಣ ರಾವಣನಿಗೆ ಅನ್ನಿಸುತ್ತೆ, ನಾನು ರಾಮನನ್ನ ನೋಡಬೇಕು ಅಂತ. ಸೈನಿಕರನ್ನೆಲ್ಲ ಕರೀತಾನೆ, ಅಲ್ಲಿ ಇದ್ದವ್ರನ್ನೆಲ್ಲ ಕರೆದು ಕೇಳ್ತಾನೆ, ನಾನು ರಾಮನನ್ನ ನೋಡ್ಬೇಕು, ಕರೆ ಕಳಿಸಿ ರಾಮನ ಅಂತ. ಎಲ್ಲರಿಗೂ ಆಶ್ಚರ್ಯ ಆಗ್ತದೆ, ರಾಮನ ಯುದ್ಧ ಮಾಡಿ ಸೋತಿದ್ದಾನೆ, ಆದ್ರೂ ಕೂಡ ರಾವಣ ರಾಮನನ್ನು ನೋಡ್ಬೇಕು ಅಂತಿದ್ದಾರೆ ಅಂತ ಹೇಳಿ ತಕ್ಷಣ ಕರೆಯಕ್ಕೆ ಕಳಿಸ್ತಾರೆ. ರಾಮ ಸಾತ್ವಿಕ ಪುರುಷ. ಇವತ್ತು ರಾಮ ನಮ್ಮ ದೇಶದಲ್ಲಿ ಯಾಕೆ ಎತ್ತರದ ಸ್ಥಾನದಲ್ಲಿ ನಿಲ್ತಾರೆ ಅಂದ್ರೆ, ಅವರು ಅಷ್ಟು ಅದ್ಭುತವಾದ ದೇವರಾಗಿದ್ರು, ನಾಯಕರಾಗಿದ್ರು. ಅವರು ರಾವಣ ಕರೆಯಕ್ಕೆ ಕಳಿಸಿದ ತಕ್ಷಣ ಇಲ್ಲ ಅಂತ ಹೇಳೋದಿಲ್ಲ, ತಕ್ಷಣ ಬರ್ತಾರೆ. ಬಂದು ರಾವಣನ ಎದುರುಗಡೆ ನಿಂತ್ಕೊಳ್ತಾರೆ. ರಾವಣ ಬಿದ್ದು ನರಳಾಡ್ತಾ ಇರ್ತಾರೆ. ಆಗ ರಾವಣ ರಾಮನನ್ನ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ರಾಮ, ನನ್ನದು ರಾಕ್ಷಸ ಸೈನ್ಯ ಇತ್ತು, ನೀನು ವಾನರ ಸೈನ್ಯವನ್ನ ಇಟ್ಕೊಂಡು ನನ್ನ ಮೇಲೆ ಯುದ್ಧ ಮಾಡಿ ಗೆದ್ದಲ್ಲ, ಹೇಗೆ ಗೆದ್ದೆ ನೀನು ಅಂತ ಕೇಳ್ತಾರೆ. ರಾಮನ ಹತ್ರ ಉತ್ತರನೇ ಇಲ್ಲ. ಮತ್ತೆ ರಾವಣ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ನನ್ನ ಜೊತೆ ರಾಕ್ಷಸರುಗಳಿದ್ರು, ನಿನ್ನ ಜೊತೆ ಮಾಮೂಲಿ ನರಮಾನವರಿದ್ರು, ಆದ್ರೂ ಕೂಡ ನೀನು ಗೆದ್ದೆ, ಹೇಗೆ ಗೆದ್ದೆ ಅಂತ ಕೇಳ್ತಾರೆ. ಆದ್ರೂ ರಾಮನ ಹತ್ರ ಉತ್ತರ ಇಲ್ಲ. ಮತ್ತೆ ಕೇಳ್ತಾರೆ, ನನಗೆ 10 ತಲೆ ಇತ್ತು, ನಿನಗೆ ಕೇವಲ ಒಂದೇ ತಲೆ ಇತ್ತು, ಆದ್ರೂ ಕೂಡ ನೀನು ಯುದ್ಧದಲ್ಲಿ ಗೆದ್ದೆ, ಹೇಗೆ ಗೆದ್ದೆ ಅಂತ ಹೇಳಿ. ರಾಮ ಎಷ್ಟೇ ಸಾತ್ವಿಕ ಪುರುಷ ಆದ್ರೂ ಕೂಡ ಅವನ ಹತ್ರ ಉತ್ತರ ಇರೋದಿಲ್ಲ. ನಮ್ಗೆ ರಾಮ ಎಷ್ಟು ಆದರ್ಶ ಪುರುಷನೋ, ರಾವಣನು ಕೂಡ ಈ ಕಥೆಯ ಮುಖಾಂತರ ಆದರ್ಶ ಪುರುಷ ಆಗಬೇಕು ಅಂತ ಹೇಳಿ ವಾಲ್ಮೀಕಿಯವರು ರಚನೆ ಮಾಡಿದ್ರು. ರಾವಣ ಹೇಳ್ತಾನೆ, ನೀನು ಹೇಗೆ ಗೆದ್ದೆ ಅಂದ್ರೆ, ನಿನ್ನಂತ ಒಬ್ಬ ತಮ್ಮ ನನಗೆ ಇರಲಿಲ್ಲ, ಹಾಗಾಗಿ ನಾನು ಸೋತೆ ಅಂತ. ಎಂತ ಆದರ್ಶ! ಅಣ್ಣ ತಮ್ಮಂದಿರ ಆದರ್ಶವನ್ನು ತಗೋಬೇಕು ಬೇಡವೋ ನಾವು ರಾಮಾಯಣದಲ್ಲಿ. ನಾವು ಅನ್ಕೊಳ್ತೀವಿ ರಾವಣ ಹಾಗೆ ಹೀಗೆ, ಅವನು ರಾಕ್ಷಸ ಹೀಗೆ ಅಂತ ಹೇಳಿ. ಎಂತ ಆದರ್ಶ ಐತಿ, ಎಂತ ಮಾತು ಕೊನೆ ಮಾತಲ್ಲಿ ಹೇಳ್ದ, ಅದು ನಮಗೆ ಆದರ್ಶ ಆಗ್ಬೇಕು. ಯಾಕೆ ಕಾಲ ಕಾಲಕ್ಕೆ ವಾಲ್ಮೀಕಿಯವರ ರಾಮಾಯಣ ಇಷ್ಟ ಆಗ್ತದೆ ಅಂದ್ರೆ ಇದೇ ಉದ್ದೇಶದಿಂದ. ಅವರು ರಾಮನ ಜನ್ಮದ ಬಗ್ಗೆ ಬಹಳ ವಿಶೇಷವಾಗಿ ಆ ಲೇಖನದಲ್ಲಿ ಓದ್ತಾರೆ. ನೀವೆಲ್ಲ ಕೂಡ ರಾಮಾಯಣವನ್ನ ಪ್ರತಿ ಆ ಅಧ್ಯಾಯಗಳನ್ನ ಓದಬೇಕು. ಓದುವಾಗ ನಿಮ್ಗೆ ಸಿಗ್ತದೆ ರಾಮ ಹೇಗೆ ಹುಟ್ಟದ ಅಂತ ಹೇಳಿ ಒಂದು ಲೈನ್ ನಲ್ಲಿ ಬರೀತಾರೆ.
ನಮ್ಮ ದಶರಥರಿಗೆ ಮೂರು ಜನ ಹೆಂಡತಿರು, ಕೌಶಲ್ಯ, ಸುಮಿತ್ರೆ, ಕೈಕೇಯಿ ಅಂತ ಹೇಳಿ. ಆಮೇಲೆ ಅವರು ಇನ್ನೂ 350 ಜನ ಮಡದಿಯರಿದ್ರು ಅಂತ ಹೇಳ್ತಾರೆ, ಇತಿಹಾಸ ಹೇಳ್ತಾರೆ. ಆದ್ರೂ ಕೂಡ ಪ್ರಮುಖವಾಗಿ ಕಾಣಸಿಗ್ತಕ್ಕಂಥವ್ರು ಇವರು ಮೂರು ಜನ. ಇವರಿಗೆ ಮಕ್ಕಳು ಇರೋದಿಲ್ಲ. ಆಗ ಏನ್ ಮಾಡೋದು, ನಮಗೆ ಮುಂದಿನ ರಾಜ್ಯಭಾರವನ್ನು ನಡೆಸಬೇಕಲ್ಲ, ಅದಕ್ಕೆ ಯಾರಾದ್ರೂ ನಮ್ಮ ಸಂತತಿ ಅಭಿವೃದ್ಧಿ ಹೊಂದಬೇಕಲ್ಲ ಅಂತ ಹೇಳಿ ಪುರೋಹಿತರನ್ನ ಕರೆಸ್ಬಿಟ್ಟು ಒಂದು ಪುತ್ರಕಾಮಿ ಯಾಗ ಅಂತ ಹೇಳಿ ಒಂದು ಯಾಗವನ್ನು ಮಾಡಿಸ್ತಾರೆ. ಆ ಯಾಗವನ್ನ ಮಾಡಿಸಿದಾಗ ಅಲ್ಲಿ ಒಂದು ಆ ಯಾಗಕುಂಡದಿಂದ ಒಂದು ಪ್ರಸಾದವನ್ನು ತಗೊಂಡೋಗಿ ದಶರಥ ಮಹಾರಾಜರ ಹತ್ರ ಪುರೋಹಿತರು ಹಿಂಗೆ ಹಿಡಿತಾರೆ. ರಾಮ ನೋಡು, ನೀನು ನಿನ್ನ ಪತ್ನಿಯರಿಗೆ ಈ ಪ್ರಸಾದವನ್ನು ಕೊಟ್ರೆ ನಿನಗೆ ಸಂತಾನ ಪ್ರಾಪ್ತಿ ಆಗ್ತದೆ ಅಂತ. ಎಷ್ಟು ಅದ್ಭುತವಾಗಿ ಲೇಖನವನ್ನ ರೂಪಿಸಿದ್ದಾರೆ ಅಂದ್ರೆ, ಆ ಪ್ರಸಾದವನ್ನ ಯಾರಾದ್ರೂ ಒಬ್ರಿಗೆ ಕೊಡಬಹುದಾಗಿತ್ತು, ಅವ್ರು ಹಾಗೆ ಮಾಡೋದಿಲ್ಲ. ರಾಮ ದಶರಥ ಫಸ್ಟ್ ಕೌಶಲ್ಯ ಅವರಿಗೆ ಅರ್ಧ ಭಾಗವನ್ನ ಕೊಟ್ಬಿಡ್ತಾನೆ ಪ್ರಸಾದವನ್ನು. ಇನ್ನ ಅರ್ಧ ಭಾಗದಲ್ಲಿ ಕಾಲು ಕಾಲು ಭಾಗವನ್ನ ಮಾಡಿ ಸುಮಿತ್ರೆಗೆ ಮತ್ತು ಕೈಕೇಯಿಯವರಿಗೆ ಕೊಡ್ತಾರೆ. ಆ ಲಾಸ್ಟಿಗೆ ಕೈಕೇಯಿ ಅವ್ರ ಜೊತೆ ವಾಸ ಮಾಡ್ತಾ ಇರ್ತಾರೆ ದಶರಥ ಅವರು. ಮುಂದೆ ಯಾವತ್ತು ಕಿರಿಯ ಹೆಂಡತಿ ಏನಾದ್ರೂ ರಾಜಕಾರಣದಲ್ಲಿ ಅಧಿಕಾರ ಚಲಾಯಿಸಬಹುದು ಅಂತ ಹೇಳಿ ಮತ್ತೆ ಆ ಕಾಲು ಭಾಗದಲ್ಲಿ ಮತ್ತೆ ಅರ್ಧ ಭಾಗ ಮಾಡಿ ಮತ್ತೆ ಆ ಕಾಲು ಭಾಗದ ಅರ್ಧ ಭಾಗವನ್ನ ಸುಮಿತ್ರೆಗೆ ಕೊಡ್ತಾರೆ. ರಾಮ ಯಾಕೆ ಆದರ್ಶ ಪುರುಷವಾಗಿ ಮೇಲೆ ನಿಲ್ತಾನೆ ಅಂದ್ರೆ, ಆ ಅರ್ಧ ಭಾಗ ಪ್ರಸಾದವನ್ನ ಮೊದಲನೆಯ ಮಡದಿಗೆ ಕೊಟ್ಟಿರ್ತಾನೆ. ಮೊದಲನೆಯ ಮಡದಿಯ ಮಗನಾಗಿ ರಾಮ ಹುಟ್ಟಿ ರಾಮರಾಜ್ಯವನ್ನ ನಿರ್ಮಾಣ ಮಾಡ್ತಾನೆ. ಎರಡನೆಯ ಸುಮಿತ್ರೆಯವರಿಗೆ ಹುಟ್ಟತಕ್ಕಂತ ಮಗ ಲಕ್ಷ್ಮಣ. ಲಕ್ಷ್ಮಣ ರಾಮನ ನಂತರದ ಸ್ಥಾನದಲ್ಲಿ ಲಕ್ಷ್ಮಣ ನಿಲ್ತಾನೆ. ಏಕೆ ಅಂದ್ರೆ ಎಂಟನೆಯ ಒಂದು ಭಾಗ ಅವನಿಗೆ ಪ್ರಸಾದ ಸೇವನೆ. ಕೊನೆಯದಾಗಿ ಅವರ ಮಕ್ಕಳು ಭರತ ಮತ್ತು ಶತ್ರುಘ್ನ ಹುಟ್ಟುತ್ತಾರೆ. ಅವರೆಲ್ಲ ಕೂಡ ತಮ್ಮ ತಮ್ಮ ತ್ಯಾಗಗಳನ್ನ ಮಾಡ್ಕೊಂಡು ಬರ್ತಾರೆ. ರಾಮಾಯಣ ಅಂದ್ರೆ ಅದು ಒಂದು ಹಿಂದೂ ಸಂಸ್ಕಾರದೊಳಗೆ ಒಂದು ತ್ಯಾಗಯುತವಾದ ಗ್ರಂಥ. ರಾಮ ನಮಗೆ ಆದರ್ಶ ಆಗ್ಬೇಕು, ಸೀತೆ.